ಸುಂದರವಾದ ಗದ್ದೆಗಳಲ್ಲಿ, ಹಚ್ಚ ಹಸಿರಿನ ಪೈರಿನಲ್ಲಿ ಒಂದು ಸುಂದರವಾದ ಎಳೆ ಮಗು ಆಗಿರುವ ಒಂದು ತನುಶ್ರೀ ತನ್ನ ಚಿಕ್ಕದಾದಂತಹ ಒಂದು ಮೇಕೆಯ ಜೊತೆ ತುಂಟಾಟವನ್ನು ಆಡುತ್ತಾ ದಿನ ಕಳೆಯುತ್ತಾ ಇರುತ್ತಾಳೆ. ತನ್ನ ಮುದ್ದಾದ ಒಂದು ಮೇಕೆಯ ಜೊತೆ ತನ್ನ ಬಾಲ್ಯದ ದಿನಗಳನ್ನು ಕಳೆಯುತ್ತಿರುತ್ತಾಳೆ. ಇತ್ತ ತಾತ ಪ್ರತಿದಿನವೂ ತನುಶ್ರೀಗೋಸ್ಕರ ಎದುರು ನೋಡುವುದು, ಆಕೆಯನ್ನು ಇನ್ನೂ ಮನೆಗೆ ಬರಲಿಲ್ಲವೇ ಎಂದು ಅತ್ತ ಇತ್ತ ನೋಡುವುದು ತಾತನ ಪ್ರತಿನಿತ್ಯದ ಕೆಲಸವಾಗಿತ್ತು. ಇತ್ತ ಈ ಒಂದು ತನು ಆ ಮೇಕೆಗಳ ಜೊತೆ ಆಡುವುದೇ ಅವಳಿಗೆ ಸಂಭ್ರಮವಾಗಿತ್ತು. ಪ್ರತಿದಿನ ಬಂದು ತಾತನಿಗೆ ನಮಸ್ಕಾರ ಹೇಳಿ ತಾತನಿಗೆ ಒಂದು ವಂದನೆಗಳನ್ನು ತಿಳಿಸುತ್ತಾ ತಾನು ಶಾಲೆಗೆ ಹೊರಡುವಳು. ತಾತ ಅವಳ ಮುಖವನ್ನು ನೋಡಿ ಆಕೆಯ ಸಂತೋಷವನ್ನು ಗಮನಿಸುತ್ತಾ ಖುಷಿಪಡುವಳು. ಹೀಗೆ ತನು ತನ್ನ ಮೇಕೆಗಳ ಜೊತೆ ಸಾಯಂಕಾಲ, ಬೆಳಗಿನ ಸಮಯದಲ್ಲಿ ಮತ್ತು ತನಗೆ ಬಿಡುವಿನ ವೇಳೆಯಲ್ಲೆಲ್ಲ ಕೂಡ ಅವುಗಳ ಜೊತೆ ಆಟ ಆಡುತ್ತಾ ತನ್ನ ಬಾಲ್ಯದ ದಿನಗಳನ್ನು ಕಳೆಯುತ್ತಿದ್ದಳು. ಮೇಕೆಗಳು ಮಾಡುತ್ತಿದ್ದ ಸಾಹಸ, ಮೇಕೆಗಳು ಆಡುತ್ತಿದ್ದ ಆಟಗಳನ್ನು ನೋಡಿ ಸಂಭ್ರಮಿಸುವಳು. ಇದೇ ಆಕೆಯ ಪ್ರತಿನಿತ್ಯದ ಕೆಲಸವಾಗಿತ್ತು. ತನ್ನ ಹೊಲದಲ್ಲಿ, ತನ್ನ ಪುಟ್ಟ ಗದ್ದೆಯಲ್ಲಿ, ಹಕ್ಕಿಗಳ ಸಂಭ್ರಮದಲ್ಲಿ, ತುಂಬಾದ ಪರಿಸರದಲ್ಲಿ ತನ್ನ ಬಾಲ್ಯದ ಜೀವನವನ್ನು ಕಳೆಯುತ್ತಾ ಬಂದಳು. ಹೀಗೆ ಪ್ರತಿದಿನವೂ ಆಕೆಗೆ ಆಡುವುದೇ ಸಂಭ್ರಮ. ಹೀಗೆ ತನುಶ್ರೀ ಬೆಳೆದು ಮುಂದೆ ದೊಡ್ಡವಳಾಗುತ್ತಾ ಬರುತ್ತಿರುತ್ತಾಳೆ. ಹಾಗಾದರೆ ಈ ತನುಶ್ರೀ ಯಾರು? ಆ ತಾತ ಯಾರು? ತನುಶ್ರೀಯ ಹೆತ್ತವರು ಯಾರು? ಈ ಎಲ್ಲ ಕಥೆಗಳನ್ನು ಮುಂಬರುವಂತಹ ಸಂಚಿಕೆಗಳಲ್ಲಿ ನೋಡೋಣ. ಈ ಮುದ್ದಾದ ಪುಟ್ಟಾದ ಮನಸ್ಸಿನ ಕಥೆಯನ್ನು ಆಲಿಸಲು sunitha vsr ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.